Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಕಾಫಿ ಮಾಡೋಣ ಅಂತ ಹೋದರೆ ನಮ್ಮ ಮನೆಯವ್ರಿಗೆ ಟೀ ಬೇಕು ಅಂದರು. ಟೀನ ಮಾಡಿಕೊಟ್ಟು ನಾವು ಕುಡಿದು ಅವರು ಹೊಲದ ಹತ್ರ ಎಲ್ಲ ಹೋಗಿ ಬಂದರು. ಇವತ್ತು ಎಲೆಕ್ಷನ್ ವೋಟ್ ಮತದಾನ ಇರೋದ್ರಿಂದ
ನಂಗೆ ಹೋಯ್ತು, ಹೋಯ್ತು, ನನ್ನ ಹೋಯ್ತು.
ರೆಡಿ ಆಗ್ತಾ. ಡಿಂಪು ನೋಡ್ರಿ ಇಲ್ಲಿ ತಿಂಡಿ ತಿಂತಿದ್ದಾನೆ. ಇವಂದು ಮತ್ತು ವರುಣಂದು ಆಲ್ರೆಡಿ ಸ್ನಾನ ಆಯಿತು. ನಾನು ನೋಡಿ ಅಲ್ಲಿ ಬಟ್ಟೆನೆಲ್ಲ ನೆನೆಸಿದ್ದೀನಿ, ಬಟ್ಟೆ ವಾಶ್ ಮಾಡಬೇಕು. ವರುಣ್ ನೋಡಿ, ವರುಣ್ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾನೆ. ಅವನೇ ಪೂಜೆ ಮಾಡ್ತೀನಿ ಅಂತ ಮನಸ್ಫೂರ್ತಿಯಾಗಿ ಬಂದವನೇ ಇವತ್ತೆಲ್ಲ ಅಪರೂಪಕ್ಕೆ. ಡೈಲಿ ಪೂಜೆ ಮಾಡೋ ಅಂದರೆ ನಾನಾ ಆಗಲ್ಲ ಅನ್ನೋನು ಪೂಜೆ ಮಾಡ್ತಾ ಇದ್ದಾನೆ. ನಾನು ಕೂಡ ತಿಂಡಿನ ತಿಂದು ಬಟ್ಟೆ ತೊಳೆಯೋಕ್ಕೆ ಅಂತೆಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ಇಟ್ಟಿದ್ದೀನಿ. ಇನ್ನು ಅವನು ಅವ್ರ ಪ್ಲೇಸಿಗೆ ಅರೇಂಜ್ ಮಾಡಿಲ್ಲ.
ಕಾಯಲ್ಲಿಟ್ಟದು.
ಇವನು ಪೂಜೆನ ಮಾಡ್ತಾ ಇದ್ದಾನೆ. ಅವರು ಡಿಂಪನ್ನವರು ತಿಂಡಿನ ತಿಂತಾ ಇದ್ದಾರೆ. ಮತ್ತು ಎಲ್ರೂ ಎಲ್ಲಿ ಹೊರ್ಗ ದೇವಸ್ಥಾನದ ಸಾರಿ ಧರ್ಮಸ್ಥಳಕ್ಕೆ ಮತ್ತು ಇನ್ನು ಎಲ್ಲಿಗೋ ಧರ್ಮಸ್ಥಳ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋಕೆ ಹಾಕಿದ್ದೀನಿ. ಆ ಬಟ್ಟೆಗಳನ್ನ ಅಲ್ಲೇ ಬಿಟ್ಟೋದ್ರೆ ಮತ್ತೆ ಅಲ್ಲೇ ಇರುತ್ತೆ ಅಂತ ಹೇಳಿ ನಮ್ಮ ಮನೆಯವರು ಅಂತೂ ಬಟ್ಟೆ ಒಂದೊಂದಿಂದ ಒಂದೊಂದು ಬಟ್ಟೆ ಹಾಕ್ಕೊಂಡೋಗಿ ಫುಲ್ಲು ಅವರ ಆಲ್ಮೋಸ್ಟ್ ಆಲು ಒಂದು 2-3 ಬಟ್ಟೆ ಗಲೀಜಾಗಿದೆ. ಒಂದೊಂದೇ ದಿನ ಹಾಕ್ಕೊಂಡು ಹೋಗಿದ್ದಾರೆ. ಅವ್ರು ಮತ್ತೆ ರಿಪೀಟ್ ಹಾಕ್ತಾರೆ. ದೇವಸ್ಥಾನಗಳಿಗೆ ಹೋಗ್ತಿರೋದ್ರಿಂದ ಎಲ್ಲ ವಾಶ್ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಈಗ ಮೊದಲು ಬಟ್ಟೆನೆಲ್ಲ ವಾಶ್ ಮಾಡ್ಕೋತೀನಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಇತ್ತು ನನ್ನ.
ಇದು ಅವತ್ತಿಂದನೂ ಹಿಂಗೆ ಐತೆ, ಅದು ಕ್ಲಿಯರ್ ಆಗಂಗೆ ಇಲ್ಲ. ಅದು ಯಾಕೆ ಅಂತಲೇ ಗೊತ್ತಿಲ್ಲ. ಫುಲ್ ನೋಡಿ ಇಲ್ಲಿ ಪ್ರೆಷರ್ ಫುಲ್ ಜಾಸ್ತಿ ಆಗಿತ್ತು ಅಂತೇಳಿ ಇನ್ನೊಂದು ವಾಲ್ ಆನ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಒಂದು, ಇದೂ ಹಿಂಗೇನೆ ನೀರು ವೇಸ್ಟ್ ಆಗ್ತಾನೆ ಇರತ್ತೆ. ಇವಾಗ ತಾನೇ ಎಲೆಕ್ಷನ್ ಅಥವಾ ಸಾರಿ ಓಟ್ ಹಾಕಿ ಬಂದಿದ್ದಾಯಿತು. ನಾನು ಕೂಡ ಓಟ್ ಹಾಕಿ ಬರ್ತಾಯಿದ್ದೀನಿ ನೋಡಿ. ಓಟ್ನ ಹಾಕಿ ಈಗ ಮನೆ ಕಡೆ ಪಯಣ. ಹಾಗಲ್ಲೇ ವಾಲು ಪ್ರೆಷರ್ ಜಾಸ್ತಿ ಆಗಿತ್ತು ಅಂತೇಳಿ ಬೈಕಲ್ಲಿಂದ ಇಳಿದು ವಾಲ್ನ ಚೇಂಜ್ ಮಾಡಿ ಮನೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಓಟ್ ಮಾಡಿದ್ರ? ನಾನಂತೂ ಓಟ್ ಮಾಡಿ ಬಂದಪ್ಪ. ಎಲ್ಲರೂ ಓಟ್ ಮಾಡಿ. ಮತದಾನ ನಮ್ಮ ಹಕ್ಕು, ಎಷ್ಟೇ ಆಗಲಿ ನಮ್ಮ ಹಕ್ಕನ್ನ ನಾವು ಬಿಡಬಾರ್ದಲ್ವಾ? ಹಾಗಾಗಿ ಇವ್ರು ನೋಡ್ರಿ.
ನೋಡಿ ಫ್ರೆಂಡ್ಸ್, ನಾವು ಓಟ್ ಹಾಕ್ ಬಂದೆ, ಈಗ ನಿದ್ದೆ ಹೊಡಿತಾ ಇದೀನಿ.
ಹಾಂ, ಈ ನನ್ನ ಮಗ ಮಲ್ಕೊಂಡಿದ್ದ, ಇವನು ಡಿಂಪು ಇಬ್ರು. ಇವಾಗ ಆಲ್ರೆಡಿ ಎದ್ದು ಕೂತಿದ್ದಾನೆ ಕೇರ ಮಾಡೋಕ್ಕೆ ಅಂತೇಳಿ. ನಾವು ಕೂಡ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಹೋಗೋಣ ಟ್ರಿಪ್ಗೂ ಕೂಡ. ಬಟ್ಟೆ ಪ್ಯಾಕ್ ಆಗಿಲ್ಲ, ಬಟ್ಟೆ ಒಂದು ಪ್ಯಾಕ್ ಮಾಡಬೇಕು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಲ್ಲರೂ ಈಗ ಚಿಕ್ಕಮಗಳೂರಿಗೆ ಹೊರಟಿದ್ದೀವಿ ನೋಡಿ. ಇದರಲ್ಲಿ ನಾನು ನಮ್ಮ ಮನೆಯವರು ಮತ್ತೆ ಬರ್ತಾ ಇದ್ದೀವಿ. ಇಲ್ಲಿ ಡಿಂಪು ಬರ್ತಾ ಇದ್ದಾನೆ. ಇನ್ನೊಂದರಲ್ಲಿ ನಮ್ಮ ಅಣ್ಣ, ಅಕ್ಕ ಮತ್ತೆ ನಮ್ಮ ಅತ್ತೆ ಎಲ್ಲ ಜಾಯ್ನ್ ಆಗಿದ್ದಾರೆ. ಈಗ ಟೌನ್ಗೆ ಎಂಟ್ರಿ. ಈಗ ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ ಅಂದರೆ
ಸಿಕ್ಕಾಕಡೆ ಹೋಗ್ತೀನಿ ನಾನು.
7:36 ಆಗಿದೆ. ಇವಾಗ ಚಿಕ್ಕಮಂಗ್ಳೂರಲ್ಲಿ ಇದ್ದೀವಿ, ತಂಟ್ರಮುಖಿ ಕೆರೆ ಏರಿ ಮೇಲೆ. ನೋಡೋಣ ಬನ್ನಿ, ಇವಾಗ ಹೋಗಿ ಹಾಲ್ಟಾಗಿ ಎಲ್ಲಿ ಏನು ಅಂತ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಬೆಳಗ್ಗೆಲೇ ಹೇಳಿದ್ದೆ ಅಲ್ವಾ ಹೋಗ್ತೀವಿ ಅಂತೇಳಿ. ಸೊ ಈಗ ಹೋಗ್ತಾ ಇದ್ದೀವಿ, ಹೋಗಿದ್ದೀವಿ. ನೋಡೋಣ ಬನ್ನಿ ಹೇಗಾಗುತ್ತೆ ನಮ್ಮ ಈ ಟ್ರಿಪ್ ಅಂತೇಳಿ ನೋಡೋಣ.
ಗಾಡಿ ಬಂತ ನಿಂಗಡೆಯಾ?
ಬಂದಿಲ್ಲ.
ಆ ಹಿಂಗಡೆ ಇಲ್ವಾ?
ಇಲ್ಲ.
ಗೋ ಸ್ಲೋ ಗಂಡ, ಗೋ ಸ್ಲೋ, ಆರಾಮ್ಸೆ ಹೋಗು.
ಅವ್ವ, ನಾನು ನಿಜ ಇರೋದ್ರಾಗ ಸ್ಲೋ ಹೋಗ್ತಿರೋದು ಇತ್ತೀಚೆಗೆ.
ನೋಡಿದ್ರಾ, ಇನ್ನೊಂದು ಗಾಡಿಯವ್ರು ಬಂದಿಲ್ಲ ಅಂತೇಳಿ ಮಾತಾಡ್ತಿದ್ದಾರೆ. ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿಸ್ತಾ ಇದ್ದೀವಿ ಈಗ.
ಬರುತ್ತಲ್ಲ ಅಳಿಯ. ನಾನು
ಮೂರು ತಂದಿಟ್ಟಿನ ಹೊಸವ ಹುಚ್ಚನ ಇಲ್ವಾ ಗೊತ್ತಿಲ್ಲ ನನಗೆ.
ಇಲ್ಲ, ಅವ್ನು ತಂದಿದ್ದೀನಿ ಅಂದ, ಬ್ಯಾಗಲ್ಲಿ ಇದೆ ಅಂದ.
ನಾನು ಆಟ ಓಡಿಸುತ್ತಿ, ನಾನು ತೋರಿಸುತ್ತಿ, ನಾನು ತೋರಿಸುತ್ತೀಯ.
ಏ ನಾನು ತೋರಿಸಿದೆ. ಹೆಂಗೆ ನೆಕ್ಸ್ಟ್ ಲೆವೆಲ್ಲು ಊಟ ಮಾಡ್ಕೊಂಡು ಊಟ ಏನು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಹೋಗಿರೋದ್ರಿಂದ ಹೆಂಗೋ ಊಟ ಸಿಕ್ತಲ್ಲ ಅಂತೇಳಿ ಊಟ ಮಾಡ್ಕೊಂಡು ಬಂದಿದ್ದಾಯಿತು. ಸದ್ಯಕ್ಕೆ ವಾಯ್ಸ್ ಎಷ್ಟು ಮಟ್ಟಿಗೆ ಕೇಳಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ. ವಿಡಿಯೋ ಮಾಡ್ತಾ ಇದ್ದೀನಿ.
ಉಚಿತ ಪಾರ್ಕಿಂಗ್ ಇದೆ ಇಲ್ಲಿ ವೆಹಿಕಲ್ಸ್. ನಿನಗಿನ್ನೂ ಏನ್ ನಿದ್ದೆ ಬಂದಿಲ್ವೇನೋ ಡಿಂಪ?
ಅವನು 12 ಗಂಟೆ ಬೇಕಾದ್ರೆ ಹಿಂಗೆ ಇರ್ತಾನೆ. ಬೆಳಗ್ಗೆ ಬಂದ್ರೆ ಅಪ್ಪ ಅಪ್ಪ ಅಂತ. ಬಾ ಮತ್ತೆ ಸ್ಟ್ರೈಟಾಗಿ.
ಹೀರೋ ಹೀರೋ ಯಾಕೆ ಹಂಗಾಡ? ಗಿಡ ಕಣೋ, ಕೀಳ್ಬಾರ್ದು, ಕೇಳಬಾರ್ದು, ಕೇಳಬಾರ್ದು. ಹೂವು ಕೀಳ್ಬಾರ್ದು. ಅಂಕಲ್ ಬೈತಾರೆ, ಅಂಕಲ್ ಬೈತಾರೆ. ಇಷ್ಟೊತ್ತಿನಾಗ ಕೀಳ್ಬಾರ್ದು, ಗಿಡ ಕೀಳ್ಬಾರ್ದು.
ಎಲ್ಲ ಇಲ್ಲಿ ಹೊರಗಡೆ ಕೂತಿದ್ದೀವಿ. ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಮಠದಲ್ಲಿ. ದೊಡ್ಡಮ್ಮ.
ನೋಡಿ ಫ್ರೆಂಡ್.
ಬೆಳಗ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ನನಗೆ ಈ ಹೂವು ತುಂಬ ಇಷ್ಟ ಆಯಿತು ನೋಡಿ, ಸಖತ್ತಾಗಿದೆ. ನೀವು ನೋಡ್ಕೊಂಡು ಕೂತ್ಕೊಳ್ರಿ ಆಯಿತಾ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ರಿ. ಇದು ರೂಮು, 2 ಕಾಟು, 2 ಚಾಪೆ ಮತ್ತು ಒಂದು ದಿಂಬು ಕೊಟ್ಟಿದೆ. ಹಾಂ ಹಾಂ, ಚೆನ್ನಾಗಿದೆ. ಬಿಸಿನೀರು ಬರ್ತವೆ ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಚೆನ್ನಾಗಿದೆ. ವಾಶ್ರೂಮ್ ಎಲ್ಲ ನೀಟಾಗಿ ಕ್ಲೀನಾಗಿದೆ. ಬಿಸಿನೀರು ಕೂಡ ಬರ್ತವೆ ಅಂತ ಹೇಳಿದಿರೋದ್ರಿಂದ. ಇವಾಗ ನೋಡಿ, ನಾವೀಗ ಬಾಳೆಹೊನ್ನೂರು ರಂಭಾಪುರಿ ಮಠಕ್ಕೆ ರೀಚ್ ಆಗಿದ್ದೀವಿ. ಶೃಂಗೇರಿ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದು. ಶೃಂಗೇರಿ ಬೇಡ, ಇಲ್ಲೇ ನಮ್ಮ ಮನೆಯವ್ರು ಬೇರೆ ನಿದ್ದೆ ಆಗಿಲ್ಲ ಅಂತೇಳಿ ಇದು ಮಾಡ್ತಿದ್ರು. ಅವ್ರು ಆಲ್ರೆಡಿ ಮಲಗಿದ್ದಾರೆ ನೋಡಿ, ಅವ್ರು ಮಲಗಿದ್ದಾರೆ. ಡಿಂಪು ಇಲ್ಲಿ ಮಲಕೊಂಡ್ರೆ ಅವ್ರ ಅಪ್ಪಾಜಿ ಅವ್ರದ್ದು ಮೊಬೈಲ್ ತಗೊಂಡು ನೋಡ್ತಾ ಇದ್ದಾನೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂದ್ಕೊಂಡು ಇವ್ರಿಗೆ ನಿದ್ದೆ ಎಲ್ಲ ಜಾಸ್ತಿ ಆಯಿತು ಅಂತೇಳ್ಬಿಟ್ಟು ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಮಠ ಅಥವಾ ಪೀಠಕ್ಕೆ ಬಂದು ಇಲ್ಲಿ ಸ್ಟೇ ಮಾಡ್ತಿದ್ದೀವಿ. ಬೆಳಗ್ಗೆ ಬೇಗ ಎದ್ದು ದರ್ಶನ ಮಾಡಿಕೊಂಡು ರೆಡಿಯಾಗಿ ಹೊರಡ್ಬೇಕು ಇಲ್ಲಿಂದ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you. Stay tuned.